ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಅಬ್ಬಾ!
ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ. ಫ್ರೆಂಡ್ಸ್, ನವಂಬರ್ ಮುಗೀತಾ ಬಂತು. ನವಂಬರ್ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಕನ್ನಡ ರಾಜ್ಯೋತ್ಸವ. ಕರ್ನಾಟಕ ರಾಜ್ಯೋತ್ಸವ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕದ ಅಲ್ಲಲ್ಲಿ ಚದುರಿ ಹೋಗಿದ್ದ ಕನ್ನಡಿಗರನ್ನು ಒಂದುಗೂಡಿಸುವಂಥ ಏಕೀಕರಣ ನಡೆದಿದ್ದು ಹತ್ತೊಂಬತ್ತು ನೂರ ಐವತ್ತಾರು ನವಂಬರ್ ಒಂದರಲ್ಲಿ. ಸೊ ಅದು ಬಿಡಿ, ಯಾಕೆಂದರೆ ಕನ್ನಡ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಕನ್ನಡಕ್ಕಾಗಿ ಹಲವಾರು ಜನ ಹೋರಾಟ ಮಾಡಿದರು. ಎಸ್, ಅದಷ್ಟೇ ಅಲ್ಲ, ಈ ಕನ್ನಡ ಅಂದ ತಕ್ಷಣ ನಮಗೆ ನವಂಬರ್ ಅಂದ ತಕ್ಷಣ ನೆನಪಿಗೆ ಬರೋದು ಕನ್ನಡ ರಾಜ್ಯೋತ್ಸವ, ಕನ್ನಡಕ್ಕಾಗಿ ಅಲ್ಲಲ್ಲಿ ಸಂಘಟನೆಗಳು, ಕನ್ನಡ ರಾಜ್ಯೋತ್ಸವದ ಒಂದಿಷ್ಟು ಪ್ರಶಸ್ತಿಗಳು, ಅದಕ್ಕಾಗಿ ಲಾಬಿ, ಹಾಗೆ ಸರ್ಕಾರದಲ್ಲಿ ಒಂದಿಷ್ಟು ಬದಲಾವಣೆ, ಕನ್ನಡಕ್ಕಾಗಿ ಒಂದಿಷ್ಟು ಬದಲಾವಣೆ, ಕನ್ನಡದಲ್ಲಿ ಮಾತಾಡಿ ಹೇಳೋದು, ಕಡೆಗೆ ಅದು ಎಲ್ಲಿ ಹೋಗ್ತದೋ ಗೊತ್ತಿಲ್ಲ, ಅದೇನೋ ಇರಲಿ. ಫ್ರೆಂಡ್ಸ್, ನಾನು ಹೇಳಲಿಕ್ಕೆ ಹೊರಟಿದ್ದು ಇವತ್ತು ಕನ್ನಡಕ್ಕಾಗಿ ಕನ್ನಡ ಸಾಹಿತ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದುಕೊಂಡವರ ಬಗ್ಗೆ ಹೇಳಲಿಕ್ಕೆ. ಸೊ ಕನ್ನಡದಲ್ಲಿ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಗೊತ್ತಿದೆಯಾ? ಇವತ್ತಿನ ಮಕ್ಕಳಿಗೆ ಕೇಳಿದರೆ ಆಲ್ಮೋಸ್ಟ್ ಆಲ್ ಯಾರಿಗೂ ಗೊತ್ತಿರಲಿಕ್ಕಿಲ್ಲ.
ಯಾಕೆಂದರೆ ಇವತ್ತಿನ ಕನ್ನಡ ಸಬ್ಜೆಕ್ಟ್ಗಳಲ್ಲಿ ಅದನ್ನು ಅಳವಡಿಸಿದರೆ ಓಕೆ, ಸ್ವಲ್ಪನಾದರೂ ಗೊತ್ತಿರುತ್ತೆ. ಆದರೆ
ಬಟ್ ಈ ಮೂಲಕ ನಾನು ಕೆಲವರು ದೊಡ್ಡವರಿಗಾದರೂ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಕನ್ನಡಕ್ಕಾಗಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ ಕನ್ನಡ ಸಾಹಿತ್ಯಕ್ಕಾಗಿ. ಸೊ ಬೇರೆ ಲ್ಯಾಂಗ್ವೇಜ್ಗೆ ಕಂಪೇರ್ ಮಾಡಿದ್ರೆ ಕನ್ನಡಕ್ಕೆ ಜಾಸ್ತಿನೇ. ಇವನ್ ಹಿಂದಿಯಲ್ಲಿ ಹಿಂದಿಯಲ್ಲಿ ಕೂಡ ಎಂಟು ಜ್ಞಾನಪೀಠ, ಅದರ ಬಿಟ್ಟು ಬೇರೆ ಯಾವ ಲ್ಯಾಂಗ್ವೇಜಲ್ಲೂ ಕೂಡ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿಲ್ಲ. ಸೊ ಕನ್ನಡದಲ್ಲಿ ಕನ್ನಡ ಸಾಹಿತಿಗಳು ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಯಾರು ತೆಗೆದುಕೊಂಡಿದ್ದಾರೆ ಅಂತ ಕೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಕುವೆಂಪು ಅವರಿಗೆ ಲಭಿಸಿದೆ. ಸೊ ಫ್ರೆಂಡ್ಸ್, ಇದರಲ್ಲಿ ನಾನು ಈ ಒಂದು ವಿಡಿಯೋದಲ್ಲಿ ಯಾರಿಗೆ, ಯಾಕಾಗಿ, ಯಾವಾಗ, ಯಾವ ಒಂದು ಕೃತಿಗಾಗಿ ಎಲ್ಲವನ್ನು ಹೇಳ್ತೇನೆ ಸ್ನೇಹಿತರೆ. ಅಂದರೆ ಸ್ವಲ್ಪ ಅದರ ಬಗ್ಗೆ ನಾಲೆಜ್ ನಮಗೂ ಕೂಡ ಇರಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ, ಓಕೆನಾ? ಸೊ ಫ್ರೆಂಡ್ಸ್, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇದು ಒಂದು ಜಸ್ಟ್ ಒಂದು ಜನರಲ್ ನಾಲೆಜು, ಎಲ್ಲರಿಗೂ ತಿಳಿದಿರಲಿ ಅನ್ನೋದು. ನಾವೇನು ಮಾಡ್ತೇವೆ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ ಅಂತ ಅನ್ಕೋತೀವಿ ಬಿಟ್ಟರೆ ಯಾಕೆ ಬಂತು, ಯಾರಿಗೆ ಬಂತು, ಯಾವ ಒಂದು ಕೃತಿಗೆ ಬಂತು, ಯಾವ ಇಸ್ವಿಯಲ್ಲಿ ಬಂತು ಅನ್ನೋದನ್ನು ಗೊತ್ತಿರೋದಿಲ್ಲ. ಸೊ ಅದೆಲ್ಲ ಹೇಳುವಂಥ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾ ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ಬಂದಿರುತ್ತೆ. ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರುವಂಥ ಎಂಟು ಕವಿಗಳು ಯಾರು, ಎಂಟು ಸಾಹಿತಿಗಳು ಯಾರು ಅಂತ ಕೇಳಿದರೆ, ಫಸ್ಟಿಗೆ ಕುವೆಂಪು, ಗಿರೀಶ್ ಕಾರ್ನಾಡ್, ಶಿವರಾಮ್ ಕಾರಂತ, ವಿ ಕೃ ಗೋಕಾಕ್, the Ra Bendre, Masti ಕನ್ನಡದ ಆಸ್ತಿ, you are Ananthamurthy, ಕೊನೆಯದಾಗಿ ಚಂದ್ರಶೇಖರ ಕಂಬಾರ. ಇವ
ಹಾಗಾದರೆ ಇವರು ಯಾವ ಕೃತಿಗೆ ಎಷ್ಟನೇ ಇಸ್ವಿಯಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬಂತು?
ಹಾಗೂ ಅವರು ಯಾವ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ರು ಅದನ್ನೆಲ್ಲವನ್ನ ಹೇಳ್ತೇನೆ ಸ್ನೇಹಿತರೆ, ಬನ್ನಿ.
ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದ ಕುವೆಂಪು ಅವರು ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಹಾಗೂ ಮೈಸೂರು ವಿಶ್ವವಿದ್ಯ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿತ್ತು. ಇದೇ ಮೊಟ್ಟ ಮೊದಲು ಕನ್ನಡದಲ್ಲಿ ಮೊದಲನೇದಾಗಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ನಮ್ಮ ಕುವೆಂಪು ಅವರು. ಇನ್ನು ಎರಡನೇದಾಗಿ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತೇಳಿ ಧಾರವಾಡದಲ್ಲಿ ಹದಿನೆಂಟುನೂರ ತೊಂಬತ್ತಾರರಲ್ಲಿ ಜನನ, ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದು ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಇವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು. ಮೂರನೇದಾಗಿ ಶಿವರಾಮ್ ಕಾರಂತರು. ಕಾರಂತಜ್ಜ ಅಂತಾನೆ ನಾವು ಚಿಕ್ಕವರಿರುವಾಗ ಕಾರಂತಜ್ಜ ಅಂತಾನೆ ಹೇಳ್ತಿದ್ವಿ. ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಹತ್ತೊಂಬತ್ ನೂರ ಎರಡರಲ್ಲಿ ಜನಿಸಿದ ಕಾರಂತರು ಸಾಹಿತ್ಯ ಕೃಷಿ ಅಲ್ಲದೆ ಯಕ್ಷಗಾನದಲ್ಲೂ ಪರಿಣಿತರು, ಪ್ರಸಿದ್ಧಿಯಾಗಿದ್ರು. ಇವರ ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಇವರ ಮೂಕಜ್ಜಿಯ ಕನಸುಗಳು ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯ ಗೌರವವನ್ನ ನೀಡಲಾಯಿತು. ನಾಲ್ಕನೇದಾಗಿ ಮಾಸ್ತಿ. ಮಾಸ್ತಿ ಅಂದ್ರೆ ಕನ್ನಡದ ಆಸ್ತಿ ಅಂತಾನೆ ಹೇಳ್ತಾ ಇದ್ರು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಇವರು ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಜನನ, ಪ್ರಾಧ್ಯಾಪಕರಾಗಿ, ಜಿಲ್ಲಾಧಿಕಾರಿ ಅಂದ್ರೆ ಡಿ ಸಿ ಆಗಿ ಕೂಡ ಸೇವೆ ಸಲ್ಲಿಸಿದ್ದು ಹತ್ತೊಂಬತ್ ನೂರ ಎಂಬತ್ತ್ ಮೂರರಲ್ಲಿ ಇವರ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಅರಸಿ ಬಂದಿತ್ತು. ಕನ್ನಡದ ಅದ್ಭುತ ಬರಹಗಾರರು. ಅದಕ್ಕೆ ಕನ್ನಡದಲ್ಲಿ ಮಾಸ್ತಿ ಅಂದ್ರೆ ಕನ್ನಡದ ಆಸ್ತಿ ಅಂತ ಹೇಳ್ತಾ ಇದ್ರು ನಿಜವಾಗ್ಲು. ಸೊ ಈಗ ಐದನೇದಾಗಿ ವಿ ಕೃ ಗೋಕಾಕ್ ಅವರು. ವಿನಾಯಕ ಕೃಷ್ಣ ಗೋಕಾಕರು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ಹತ್ತೊಂಬತ್ ನೂರ ಒಂಬತ್ತರಲ್ಲಿ ಜನಿಸಿದ್ದು, ಪ್ರಾಧ್ಯಾಪಕರಾಗಿ ವೃತ್ತಿಯನ್ನ ಆರಂಭಿಸಿ ಕುಲಪತಿವರೆಗೆ ಸ್ಥಾನವನ್ನ ಅಲಂಕರಿಸಿದ್ರು. ಆ, ಇವರಿಗೆ ಸ ಅವರ ಸಮಗ್ರ ಸಾಹಿತ್ಯಕ್ಕಾಗಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಇವರಿಗೆ ಸೇರ್ಪಡೆ ಆಯಿತು. ನಿಜವಾಗಿ ಕನ್ನಡದವರಿಗೆ ಇದೊಂದು ಹೆಮ್ಮೆ. ಯಾಕಂದ್ರೆ ಬೇರೆ ಯಾವ ಲ್ಯಾಂಗ್ವೇಜಲ್ಲೂ ಕೂಡ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿಲ್ಲ. ಇನ್ನು ಆರನೇದಾಗಿ you are ಅನಂತಮೂರ್ತಿಯವರು. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಎಂಬ ಪುಟ್ಟ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಜನಿಸಿದ್ದು, ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿ, ಪ್ರವೃತ್ತಿಯಲ್ಲಿ ಬರಹಗಾರರಾಗಿ ಪ್ರಸಿದ್ಧರಾಗಿದ್ರು. ಇವರ ಹಲವಾರು ಕೃತಿಗಳನ್ನು ನಾನು ಕೂಡ ಓದಿದ್ದೇನೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಇವರ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯು ಇವರ ಮುಡಿಗೇರಿತು.
ಇನ್ನು ಏಳನೆಯದಾಗಿ ಗಿರೀಶ್ ಕಾರ್ನಾಡ್. ಇವರು ಮಹಾರಾಷ್ಟ್ರದವರು. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ದ ಇವರು ಓದಿದ್ದು, ಬೆಳೆದಿದ್ದು, ಬದುಕಿದ್ದು, ಕಲಿತಿದ್ದು ಎಲ್ಲವೂ ಕರ್ನಾಟಕದಲ್ಲೇ. ಆ ಕಾರಣಕ್ಕಾಗಿ ಕನ್ನಡದ ಬರಹಗಾರರಾಗಿ, ನಾಟಕಗಾರರಾಗಿ ಪ್ರಸಿದ್ಧರಾಗಿದ್ರು. ಹಾಗೆಯೇ ಹಲವಾರು ಸಿನಿಮಾದಲ್ಲಿ ಕೂಡ ಅಭಿನಯ ಮಾಡಿದ್ರು. ಇವರ ಸಮಗ್ರ ಸಾಹಿತ್ಯಕ್ಕೆ ಪರಿಗಣಿಸಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇನ್ನು ಕೊನೆಯದಾಗಿ ಚಂದ್ರಶೇಖರ್ ಕಂಬಾರ್. ಇವರು ಬೆಳಗಾವಿಯ ಘೋಡಿಗೇರಿಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಜನಿಸಿದ್ದು, ಇವರು ಕೂಡ ಅಧ್ಯಾಪಕರಾಗಿದ್ರು. ಹಾಗೆ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ, ಹಾಗೆ ಸಿನಿಮಾ ರಂಗದಲ್ಲೂ ಕೆಲಸ ಮಾಡಿದ್ದಾರೆ. ಇವರ ಸಮಗ್ರ ಸಾಹಿತ್ಯಕ್ಕೆ ಎರಡ್ ಸಾವಿರದ ಹತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಇವರ ಮುಡಿಗೇರಿದೆ. ಸೊ ಕನ್ನಡಕ್ಕೆ ಬಂದ ಎಂಟು ಜ್ಞಾನಪೀಠ ಪ್ರಶಸ್ತಿಗಳ ಅವರ ಕೃತಿಗಳು ಹಾಗೂ ಯಾರಿಗೆ, ಯಾವಾಗ, ಯಾಕಾಗಿ ಬಂದಿದೆ ಎಲ್ಲವನ್ನ ತಿಳ್ಕೊಂಡ್ರಲ್ಲ ಸ್ನೇಹಿತರೆ. ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಿನ ಇತಿಹಾಸವಿರುವ ಕನ್ನಡ ಭಾಷೆ ರಾಷ್ಟ್ರ ಮಟ್ಟದಲ್ಲಿ ಮನ್ನಣೆ ಪಡೆಯಿತು. ಅಷ್ಟೇ ಅಲ್ಲ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳು. ಸ್ನೇಹಿತರೆ, ಇಂದಿಗೂ ಕೆಲವು ಭಾಷೆಗೆ ಇನ್ನೂ ಒಂದು ಪ್ರಶಸ್ತಿ ಕೂಡ, ಅಂದ್ರೆ ಒಂದು ಜ್ಞಾನಪೀಠ ಪ್ರಶಸ್ತಿ ಕೂಡ ಬಂದಿಲ್ಲ. ಆ ಲೆಕ್ಕದಲ್ಲಿ ಕನ್ನಡಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಇದೊಂದು ಸುಕೃತವೇ ಸರಿ. ಅದು ಬರಹಗಾರನ ಜ್ಞಾನಕ್ಕೆ ಓರೆ ಹೆಚ್ಚಿದ ಅಕ್ಷರಗಳ ಅನಾವರಣ. ಆ ಅರ್ಥದಲ್ಲಿ ಸಾಹಿತಿಯನ್ನು ಜ್ಞಾನಿ ಅಂತ ಹೇಳ್ಬೋದು. ಅಂತಹ ಸಾಹಿತಿಗೆ ಸಲ್ಲುವ ಉನ್ನತ ಪ್ರಶಸ್ತಿ ಅಂದ್ರೆ ಜ್ಞಾನಪೀಠ. ಅಂತಹ ಇನ್ನಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬರಲಿ ಅಂತ ಆಶಿಸ್ತಾ, ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಕನ್ನಡದ ಎಂಟು ಜ್ಞಾನಪೀಠ ಪ್ರಶಸ್ತಿಗಳ ವಿಜೇತರು, ಅವರ ಕೃತಿಗಳು ಎಲ್ಲವನ್ನ. ಸೊ ಬೇರೆ ಒಂದು ಲ್ಯಾಂಗ್ವೇಜ್ಗೆ ಕಂಪೇರ್ ಮಾಡಿದ್ರೆ ಕನ್ನಡದಲ್ಲಿ ಜಾಸ್ತಿ ಅಂತ ಹೇಳ್ಬೋದು. ಸ್ನೇಹಿತರೆ, ಇಂಥ ಇನ್ಫಾರ್ಮೇಟಿವ್ ವಿಷಯಗಳನ್ನ ನಾನು ನನ್ನ sanjanascreations Vlogs ಅಲ್ಲಿ ಹೇಳ್ತಾ ಹೋಗ್ತೇನೆ. ಕನ್ನಡದವರಾಗಿ ನಾವು ತಿಳ್ಕೊಳ್ಳೋದಿದ್ರೆ ಹೇಗೆ ಹೇಳಿ? ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೇನೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. Thank you, thanks for watching. ನಮಸ್ಕಾರ.